ಹಾಯ್, ನಮಸ್ತೆ. ಇತ್ತೀಚೆಗಿನ ದಿನಗಳಲ್ಲಿ ಈ ಫಾಸ್ಟ್ ಫುಡ್ ತಿನ್ನುವಂತಹ ಸಂಸ್ಕೃತಿ ನಮ್ಮ ಭಾರತೀಯರಲ್ಲಿ ತುಂಬ ಜಾಸ್ತಿ ಆಗ್ತಾ ಇದೆ. ಇದರಿಂದಾಗಿ ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂಸ್ಗಳು ಕೂಡ ಕಾಣಿಸಿಕೊಳ್ಳೋದಕ್ಕೆ ಶುರುವಾಗಿದೆ. ಇವತ್ತು ನಾನು ಮಾತಾಡೋದಕ್ಕೆ ಹೊರಟಿರುವಂತಹ ವಿಷಯ menarcheಯ ಬಗ್ಗೆ. menarche ಅಂತಂದರೆ ಫಸ್ಟ್ ಋತುಶಕ್ ಋತುಚಕ್ರ ಅಂದರೆ ಯಾವಾಗ ಹುಡುಗಿ ಫಸ್ಟ್ ಟೈಮ್ periodsಗೆ periods ಆಗತ್ತ ಹುಡುಗಿಯರಲ್ಲಿ, ಅದಕ್ಕೆ menarche ಅಂತ ಕರೀತಾರೆ. ಹಿಂದಿನ ಕಾಲದಲ್ಲಿ ಇದು ಆಲ್ಮೋಸ್ಟ್ ಹನ್ನೆರಡು ವರ್ಷ ಕಳೆದ ಮೇಲೆ ಆಗ್ತಾ ಇತ್ತು. ಅಂದರೆ ಹನ್ನೆರಡು ವರ್ಷ ಮತ್ತು ಹನ್ನೆರಡು ವರ್ಷಕ್ಕಿಂತ ಮೇಲ್ಪಟ್ಟ ಹುಡುಗಿಯರಲ್ಲಿ ಫಸ್ಟ್ ಟೈಮ್ periods ಆಗ್ತಾ ಇತ್ತು, menarche ಆಗ್ತಾ ಇತ್ತು. ಆದರೆ ಇತ್ತೀಚೆಗಿನ ದಿನಗಳಲ್ಲಿ ಇದು ಹನ್ನೆರಡು ವರ್ಷಕ್ಕಿಂತಲೂ ಕೆಳಗಿನ ಯುವತಿಯರಲ್ಲಿ ಅಂದರೆ ಹುಡುಗಿಯರಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಶುರುವಾಗಿದೆ. ಇದರಿಂದಾಗಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳು ಕೂಡ ಶುರುವಾಗ್ತಾ ಇವೆ. ಇದರಿಂದ ದುಷ್ಪರಿಣಾಮಗಳು ಕೂಡ ಉಂಟಾಗ್ತಾ ಇದೆ. ಅದು ಏನು ಅಂತ ಈ ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಾನು ಆಲ್ರೆಡಿ ಹೇಳಿದ ಹಾಗೆ menarche ಅಂತಂದರೆ ಫಸ್ಟ್ menstrual cycle. ಸೊ ಇದು ಸಾಮಾನ್ಯವಾಗಿ ಹನ್ನೆರಡು ವರ್ಷದ ಹುಡುಗಿಯರಲ್ಲಿ ಕಾಣಿಸಿಕೊಳ್ಳುತ್ತೆ. ಸೊ ಒಂದು ಸ್ಟಡಿ ಹೇಳೋ ಪ್ರಕಾರ higher poultry consumption was associated with an earlier age at menarche. ಅಂದರೆ ಇದೊಂದು ಸ್ಟಡಿ ಆರ್ಟಿಕಲ್. ಈ ಆರ್ಟಿಕಲನ್ನು ಚೈನಾ ದೇಶದಲ್ಲಿ ಏನು ಮಾಡಿದ್ದಾರೆ. ಸೊ ಈ ಆರ್ಟಿಕಲ್ ಹೇಳೋದು ಹೇಳೋ ಪ್ರಕಾರ ಈ ಹೈಯರ್ poultry consumption ಅಂದರೆ ಎಲ್ಲರೂ ಕೂಡ ಫಾಸ್ಟ್ ಫುಡ್ ತಿಂತಾರೆ, ಅದರಲ್ಲೂ ಕೂಡ ಯಾರು ಮಾಂಸಾಹಾರಗಳನ್ನು ಸೇವನೆ ಮಾಡ್ತಾರೋ, ಹೊರಗಡೆ ಮಾಂಸಾಹಾರಗಳನ್ನು ಸೇವನೆ ಮಾಡ್ತಾರೋ ಅಂತಹವರಲ್ಲಿ ಈ early menarche ಅಂದರೆ ಹನ್ನೆರಡು ವರ್ಷಕ್ಕಿಂತ ಮುಂಚೆಯೇ ಋತುಮತಿಯಾಗುವಂತಹ ಲಕ್ಷಣಗಳು ಜಾಸ್ತಿಯಾಗಿ ಕಾಣಿಸಿಕೊಳ್ಳುತ್ತೆ ಅಂತ ಈ ಒಂದು ರಿಸರ್ಚ್ ಸ್ಟಡಿ ಹೇಳುತ್ತೆ. So higher poultry consumption was associated with an earlier age at menarche. So ಯಾರು ಜಾಸ್ತಿಯಾಗಿ ಈ ಏನು ಮಾಂಸಾಹಾರಗಳನ್ನು ಸೇವನೆ ಮಾಡ್ತಾರೋ ಅಂಥವರಲ್ಲಿ ಈ ರಿಸ್ಕ್ ಜಾಸ್ತಿ ಆಗಿದೆ ಅಂತ ಅದು ಹೇಳ ಹೇಳುತ್ತೆ, ಈ ಸ್ಟಡಿ ಹೇಳುತ್ತೆ. ಯಾಕೆ ಹೀಗೆ? ಹಿಂದಿನ ಕಾಲದಲ್ಲಿ ಯಾಕೆ ಇದು ಇರಲಿಲ್ಲ? ಹಿಂದಿನ ಕಾಲದಲ್ಲೂ ಮಾಂಸಾಹಾರವನ್ನು ಸೇವನೆ ಮಾಡ್ತಿದ್ರಲ್ಲ, ಆದರೆ ಯಾಕೆ ಈ ಸಮಸ್ಯೆ ಇರಲಿಲ್ಲ? ಯಾಕಂತಂದರೆ ಹಿಂದಿನ ಕಾಲದಲ್ಲಿ ಎಲ್ಲರೂ ಅವರವರ ಮನೆಯಲ್ಲೇ ಕೋಳಿ ಸಾಕಣೆ ಮಾಡ್ತಾಯಿದ್ರು ಅಥವಾ ಕುರಿ ಸಾಕಣೆ ಮಾಡ್ತಾಯಿದ್ರು, ಆಡು ಸಾಕಣೆ ಮಾಡ್ತಾಯಿದ್ರು. ಸೊ ಅದರಿಂದನೇ ಯಾವುದೇ ಒಂದು ಹಾರ್ಮೋನ್ ಇಂಜೆಕ್ಷನನ್ನು ಕೊಡದೆ ಅವರು ಮನೆಯಲ್ಲೇ ಬೆಳೆಸಿದಂತಹ ಏನು ಪ್ರಾಣಿ ಅಥವಾ ಪಕ್ಷಿಗಳ ಮಾಂಸವನ್ನು ಸೇವನೆ ಮಾಡ್ತಾಯಿದ್ರು. ಆವಾಗ ಇದ್ಯಾವ ಸಮಸ್ಯೆಗಳು ಕೂಡ ಕಾಣಿಸಿಕೊಳ್ಳೋದಕ್ಕೆ ಶುರು ಆಗಿರಲಿಲ್ಲ. ಆದರೆ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ ಹೊರಗಡೆ ಹೋಗಿ ತಿನ್ನುವಂತಹ, ಹೊರಗಡೆಯಿಂದ ಮಾಂಸಾಹಾರವನ್ನು ಮನೆಯಲ್ಲಿ ತಂದು ಬೇಯಿಸಿ ತಿನ್ನು ತಿನ್ನುವಂತಹ ಒಂದು ಸಂಸ್ಕೃತಿ ಕೂಡ ಇದೆ. ಇದರಿಂದಾಗಿ ಏನಾಗತ್ತೆ, ಯಾವಾಗ ಡಿಮಾಂಡ್ ಜಾಸ್ತಿ ಆಗತ್ತೋ ಆವಾಗ ಅವರು ಯಾರು ಕೋಳಿ ಸಾಕಣೆ ಅಥವಾ ಇನ್ಯಾವುದೋ ಪ್ರಾಣಿಗಳನ್ನು ಸಾಕ್ತಾರಲ್ಲ, ಅವರು ಗ್ರೋತ್ ಹಾರ್ಮೋನನ್ನು ಇಂಜೆಕ್ಟ್ ಮಾಡೋದಕ್ಕೆ ಶುರು ಮಾಡಿದರು. ಅಂದರೆ ಬೇಗ ಬೇಗ ಗ್ರೋತ್ ಆಗಿ ಪ್ರಾಣಿಗಳು ಸಿಗಲಿ ಅನ್ನೋ ಕಾರಣಕ್ಕಾಗಿ. ಸೊ ಈ ಗ್ರೋತ್ ಹಾರ್ಮೋನನ್ನು ಕೊಟ್ಟು ಏನು ಬೆಳೆಸಿದಂತಹ ಪ್ರಾಣಿಗಳ ಮಾಂಸವನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲೂ ಕೂಡ ಅದರಿಂದಾಗಿ ಬೇಗ ಬೇಗ ಗ್ರೋತ್ ಆಗೋದಕ್ಕೆ ಶುರುವಾಗತ್ತೆ. ಸೊ ಹಾಗೆಯೇ ಈ ಸಣ್ಣ ವಯಸ್ಸಿನ ಮಕ್ಕಳು ಇದನ್ನು ಸೇವನೆ ಮಾಡೋದ್ರಿಂದ ಅವರಲ್ಲೂ ಕೂಡ ಗ್ರೋತ್ ಬೇಗ ಆಗೋದ್ರಿಂದ ಈ menarche ಕೂಡ ಬೇಗನೆ ಶುರುವಾಗತ್ತೆ. ಸೊ ಈ ಸ್ಟಡಿ ಏನು ಹೇಳುತ್ತೆ ಅಂತಂದರೆ, ಈ ಸ್ಟಡಿಯಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಂಬತ್ತ ಒಂದು ಹೆಣ್ಣು ಮಕ್ಕಳನ್ನು ಸ್ಟಡಿ ಮಾಡಲಾಯಿತು. ಅಂದರೆ ಅವರ ಏಜ್ ಆರು ವರ್ಷದಿಂದ ಹದಿನೆಂಟು ವರ್ಷದ ಒಳಗಿನ ಹುಡುಗಿಯರನ್ನು ಈ ಸ್ಟಡಿಯಲ್ಲಿ ಬಳಸಿಕೊಳ್ಳಲಾಗಿತ್ತು. ಸೊ ಈ ಸ್ಟಡಿ ಹೇಳೋ ಪ್ರಕಾರ ಒಂಬೈನೂರ ಈ ಸಾವಿರದ ಒಂಬೈನೂರ ಎಂಬತ್ತೊಂದು ಮಂದಿಯಲ್ಲಿ ಒಂಬೈನೂರ ಎಂಬತ್ತ ಆರು ಹುಡುಗಿಯರು ಆಲ್ರೆಡಿ ಋತುಚಕ್ರಕ್ಕೆ ಒಳಗಾಗಿದ್ರು. ಅಂದರೆ ಅವರಲ್ಲಿ ಆಲ್ರೆಡಿ menarche ಸ್ಟಾರ್ಟ್ ಆಗಿತ್ತು. ಈ ಒಂಬೈನೂರ ಎಂಬತ್ತ ಆರು ಹುಡುಗಿಯರಲ್ಲಿ ಐನೂರ ಹದಿನೆಂಟು ಹುಡುಗಿಯರು ಅರ್ಲಿ ಮೆನಾರ್ಕೆಗೆ ಒಳಗಾಗಿದ್ರು. ಅಂದರೆ ಆಲ್ಮೋಸ್ಟ್ ಐವತ್ತ ಎರಡು ಪಾಯಿಂಟ್ ಐದು ಪರ್ಸೆಂಟ್ ಹುಡುಗಿಯರು ಅರ್ಲಿ ಮೆನಾರ್ಕೆಗೆ ಒಳಗಾಗಿದ್ರು. ಅಂದರೆ ಹನ್ನೆರಡು ವರ್ಷಕ್ಕಿಂತ ಮುಂಚೆಯೇ ಅವರಲ್ಲಿ menarche ಕಾಣಿಸಿಕೊಂಡಿತ್ತು. ಸೊ ಈ ಸ್ಟಡಿ ಮುಂದೆ ಏನು ಹೇಳುತ್ತೆ ಅಂದರೆ, girls who never consumed poultry had a lower risk of earlier age of menarche. ಅಂದರೆ ಯಾರು ಮಾಂಸಾಹಾರದ ಸೇವನೆ ಮಾಡಿಲ್ವೋ ಅಂತಹ ಯುವತಿಯರಲ್ಲಿ ಅಥವಾ ಹುಡುಗಿಯರಲ್ಲಿ ಈ ಅರ್ಲಿ menarche ಮನ್ menarche ಅನ್ನೋದು ಕಂಡು ಬರಲಿಲ್ಲ. ಅಂದರೆ ಇದು ಏನು ಸಜೆಸ್ಟ್ ಮಾಡುತ್ತೆ, ಯಾರು ಈ ಗ್ರೋತ್ ಹಾರ್ಮೋನನ್ನು ಇಂಜೆಕ್ಟ್ ಮಾಡಿದಂತಹ ಮಾಂಸವನ್ನು ಸೇವನೆ ಮಾಡಿರ್ತಾರೋ ಅಂತಹ ಹುಡುಗಿಯರಲ್ಲಿ ಈ ಅರ್ಲಿ ಮೆನಾರ್ಕೆಯ ಪ್ರಾಬ್ಲಮ್ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ ಅಂತ ಈ ಸ್ಟಡಿ ಹೇಳುತ್ತೆ. ಸೊ ಇನ್ನೊಂದು ಸ್ಟಡಿ ಕೊರಿಯಾದಲ್ಲಿ ನಡೆದಿರೋದು, ಅದು ಈ ಅರ್ಲಿ ಮೆನಾರ್ಕೆಯ ದುಷ್ಪರಿಣಾಮಗಳನ್ನು ಹೇಳುತ್ತೆ. ನೋಡೋಣ ಅದು ಏನು ಹೇಳುತ್ತೆ ಅಂತ. Effects of early menarche on physical and psychosocial health problems in adolescent girls and adult women. ಇದು ಆ ಆರ್ಟಿಕಲ್ನ ಹೆಸರು. ಇದು ಕೊರಿಯಾದಲ್ಲಿ ನಡೆದಿರುವಂಥದ್ದು. ಸೊ ಈ ಆರ್ಟಿಕಲ್ ಏನು ಹೇಳುತ್ತೆ ಅಂದರೆ, ಈ ಅರ್ಲಿ menarche ಆಗೋದ್ರಿಂದ ಕೆಲವೊಂದು ದುಷ್ಪರಿಣಾಮಗಳು ಇದೆ. ಅದೇನು ಅಂತಂದರೆ, greater risk of phys psychosocial problems. ಅಂದರೆ ಯಾರು ಅರ್ಲಿ ಮೆನಾರ್ಕೆಗೆ ಒಳಗಾಗಿರ್ತಾರೋ ಅಂತಹ ಹುಡುಗಿಯರಲ್ಲಿ ಕೆಲವೊಂದು ಸೈಕೋಸೋಷಿಯಲ್ ಪ್ರಾಬ್ಲಮ್ಸ್ಗಳಿನ ರಿಸ್ಕ್ ಜಾಸ್ತಿ ಇದೆ. ಯಾವುದು ಆ ಸೈಕೋಸೋಷಿಯಲ್ ಪ್ರಾಬ್ಲಮ್ಸ್ ಅಂತ ಹೇಳಿದ್ರೆ, ಉದಾಹರಣೆಗೆ ರಿಸ್ಕಿ ಸೆಕ್ಷುವಲ್ ಬಿಹೇವಿಯರ್. ಅಂದರೆ ಯಾವಾಗ ಬೇಗ ಮೆನಾರ್ಕೆಗೆ ಒಳಗಾಗ್ತಾರೋ ಆವಾಗ ಅವರಲ್ಲಿ ಒಪೋಸಿಟ್ ಸೆಕ್ಸ್ ಅಟ್ರಾಕ್ಷನ್ ಕೂಡ ಬೇಗ ಕಾಣಿಸಿಕೊಳ್ಳುತ್ತೆ. ಅಂದರೆ ಅವರಿಗೆ ಅಷ್ಟೊಂದು ಮೆಚೂರಿಟಿ ಇರೋದಿಲ್ಲ. Because of hormone ಅವರಲ್ಲಿ ಆ ಒಪೋಸಿಟ್ ಸೆಕ್ಸ್ ಅಟ್ರಾಕ್ಷನ್ ಜಾಸ್ತಿ ಆಗೋದ್ರಿಂದ ಅವರು ವಯಸ್ಸಿಗಿಂತ ಮುಂಚೆ ಈ ಸೆಕ್ಷುವಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ಅನ್ವಾಂಟೆಡ್ ಪ್ರೆಗ್ನೆನ್ಸಿಯಂತಹ ರಿಸ್ಕ್ಗಳು ಕೂಡ ಉಂಟಾಗುವಂತಹ ಚಾನ್ಸಸ್ ಇರುತ್ತೆ. ಇನ್ನು ಇವುಗಳಲ್ಲಿ ಫಿಸಿಕಲ್ ಹೆಲ್ತ್ ಪ್ರಾಬ್ಲಮ್ಸ್ಗಳು ಕೂಡ ಕಾಣಿಸಿಕೊಳ್ಬೋದು. ಬರೀ ಇಂತಹ ಸೆಕ್ಷುವಲ್ ರಿಲೇಟೆಡ್ ಪ್ರಾಬ್ಲಮ್ಸ್ ಅಷ್ಟೇ ಅಲ್ಲದೆ ಕೆಲವೊಂದು ಫಿಸಿಕಲ್ ಪ್ರಾಬ್ಲಮ್ಸ್ಗಳು ಕೂಡ ಕಾಣಿಸಿಕೊಳ್ಳುತ್ತೆ. ಉದಾಹರಣೆಗೆ ಒಬೆಸಿಟಿ, ಅಂದರೆ ಗ್ರೋತ್ ಹಾರ್ಮೋನ್ ಜಾಸ್ತಿ ಇರೋದ್ರಿಂದಾಗಿ ಜಾಸ್ತಿ ಗ್ರೋತ್ ಆಗುತ್ತೆ, ಇದರಿಂದಾಗಿ ಒಬೆಸಿಟಿ ಅಥವಾ ಬೊಜ್ಜುತನ ಕಾಣಿಸಿಕೊಳ್ಳುತ್ತೆ. ಹಾಗೆಯೇ ಡಯಾಬಿಟೀಸ್ ಕೂಡ ಕಾಣಿಸಿಕೊಳ್ಬೋದು, ಹಾರ್ಟ್ ಪ್ರಾಬ್ಲಮ್ಸ್ಗಳು ಕಾಣಿಸಿಕೊಳ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ಗಳು ಕೂಡ ಕಾಣಿಸಿಕೊಳ್ಬಹುದು. ಇದರ ಜೊತೆಗೆ ಡಿಪ್ರೆಷನ್, ಆಂಗ್ಸೈಟಿ, ಹಾಗೆಯೇ ಡ್ರಗ್ ತೆಗೆದುಕೊಳ್ಳುವಂಥದ್ದು, ಸ್ಮೋಕಿಂಗ್ನಂತಹ ಕೆಲವೊಂದು ಹ್ಯಾಬಿಟ್ಸ್ಗಳು ಕೂಡ ಕಾಣಿಸಿಕೊಳ್ಳಬಹುದು. ಸೊ ಇದನ್ನು ನಾವು ಹೇಗೆ ಪ್ರಿವೆಂಟ್ ಮಾಡಬಹುದು? ಹೀಗೆ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗದ ಹಾಗೆ ಹೇಗೆ ಪ್ರಿವೆಂಟ್ ಮಾಡ್ಬೋದು? ಒಂದು, ಮಾಂಸಾಹಾರವನ್ನು ಏನು ಸೇವನೆ ಮಾಡಲೇಬೇಕು ಅಂತ ಇದ್ದರೆ ಯಾವುದು ಹಾರ್ಮೋನನ್ನು ಇಂಜೆಕ್ಟ್ ಮಾಡದೇ ಇರುವಂತಹ ಪ್ರಾಣಿಗಳ ಅಥವಾ ಪಕ್ಷಿಗಳ ಮಾಂಸವನ್ನು ಬಳಕೆ ಮಾಡಬಹುದು. ಇಲ್ಲ ಅಂತಹ ಏನು ಅವೈಲೇಬಿಲಿಟಿ ಇಲ್ಲ ಅಂತಂದರೆ ಹೀಗೆ ಹೊರಗಡೆಯಿಂದ ಸಿಗುವಂತಹ ಮಾಂಸಾಹಾರವನ್ನು ಸೇವನೆ ಮಾಡುವುದನ್ನು ಕಡಿಮೆ ಮಾಡಬೇಕು. ಸೊ ಇದರಿಂದಾಗಿ ನಮ್ಮ ದೇಹದಲ್ಲಿ ಆಗುವಂತಹ ದುಷ್ಪರಿಣಾಮಗಳನ್ನು ಏನು ಕಂಟ್ರೋಲ್ ಮಾಡಿಕೊಳ್ಬಹುದು. I hope ನಿಮಗೆ ಈ ಮಾಹಿತಿ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಹಾಗಾಗಿ ನಿಮ್ಮ ಫ್ಯಾಮಿಲಿಯೊಂದಿಗೆ, ಫ್ರೆಂಡ್ಸೊಂದಿಗೆ ಇದನ್ನು ಆದಷ್ಟು ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.